ಚೂರು ಯಾವ ಕಡೆನೂ ಮಿಂಚು ಇಲ್ಲ, ಗುಡುಗು ಇಲ್ಲ, ಮಳೆನೂ ಇಲ್ಲ ಸರ್. ಅದೇಗೋ 10 ನಿಮಿಷದಲ್ಲಿ ಸರ್ ಮಳೆ ಬಂದು ಕೆರೆ ತುಂಬೋಯ್ತು ಸರ್.
ಅಲ್ಲಿಂದ ಮೇಲಕ್ಕೆ ಬರಕ್ಕಾಗ್ಲಿಲ್ಲ.
ಕೆರೆ ತುಂಬೋಯ್ತು. ಆಮೇಲೆ ಇದು ನೆಲಮಾಳಿಗೆಲ್ಲ ಪೂರ್ತಿ ಮುಚ್ಚೋಯ್ತು ಸರ್.
ನೋಡಿ ವೀಕ್ಷಕರೇ, ಇದು ಚಿಕ್ಕ ಒಂದು ಬಾಗಿಲು. ಯಾಕಂದರೆ ಇಲ್ಲಿ ಗದ್ದಿಗೆ, ಇದು ನೆಲಮಾಳಿಗೆ ನಾನು ನಿಮಗೆ ತೋರಿಸ್ತಾ ಇರೋದು. ಇಲ್ಲಿ ಬಾವಲಿಗಳು ಕೂಡ ನೀವು ನೋಡ್ಬೋದು. ಬಾವಲಿಗಳು ಕೂಡ ಇಲ್ಲಿ ಹಾರಾಟ ಇಲ್ಲೇ ಇರ್ತವೆ. ಸುಮಾರಿದ್ವು, ಬಟ್ ನಾವು ಬಂದಾದಮೇಲೆ ಕೆಲವು ಹೋಗ್ಬಿಟ್ವು. ಸರೋಜಮ್ಮ ಅವರು ರೆಗ್ಯುಲರ್ ಡೈಲಿ ಪೂಜೆ ಮಾಡೇ ಮಾಡ್ತಾರೆ. ವೆಂಕಟಪ್ಪ ಸ್ವಾಮಿಗಳು ಅವರು ಮಿಸ್ಸಸ್ MR Gowramma 31/9/2019, MR Venkatappa 16/7/82, 1982ರಲ್ಲಿ ಅವರು ದೇಹ ಬಿಟ್ಟಿದ್ದಾರೆ. ಅವರದ್ದೇ ಗದ್ದಿಗೆ ಇದು. ಇವತ್ತಿಗೂ ಕೂಡ ಕೆಲವು ಪವಾಡಗಳು ಆಗ್ತಾ ಇದ್ದಾವೆ.
ಫೋಟೋ ಅಮ್ಮ ತೆಗೆದಿದ್ದು
ಈ ವಿಚಾರಗಳನ್ನು ನಾವು ಬೆಂಗಳೂರಿಂದ ಕುಣಿಗಲ್ವರೆಗೂ ಬಂದಿದ್ದೀವಿ.
ಅದು ಚೆನ್ನಾಗಿದೆ. ಅಮ್ಮ ಅದು ಜುಲೈ 13ನೇ ತಾರೀಕು ಬಂದಿದ್ರು ಸರ್ ಇಲ್ಲಿ ಗುರುದತ್ತರೆಲ್ಲ ಬಂದಿದ್ರಲ್ಲ, ಆ ಟೈಮಲ್ಲಿ ನಮ್ಮಮ್ಮ ಇಲ್ಲಿ ಕೂತಿದ್ರು.
ಈ ವಿಚಾರದ ಬಗ್ಗೆ ಒಂದಷ್ಟು ಮಾಹಿತಿ ನಮ್ಮ ವೀಕ್ಷಕರಿಗೆ ತಲುಪಿಸೋ ಪ್ರಯತ್ನ ನಮ್ಮದು. ಒಳಗಡೆ ಗದ್ದಿಗೆ ಒಳಗಡೆ ಈ ಥರ ಬಾವಲಿಗಳು ಹಾರಾಟ ಮಾಡೋದು.
ಏ ರಾಜೇಶು ಬಾರೋ ಇಲ್ಲಿ, ಈ ಥರ ಅವರೇ ಒಬ್ಬರು ಸಣ್ಣ ಉದ್ದಕ್ಕೆ ರಾಜೇಶು ಅಂತ, ಏ ಬಾರೋ ರಾಜೇಶು ಇಲ್ಲಿ ನಾನು ಫೋಟೋ ಅಮ್ಮ ಲೇಟಾಗೋಯ್ತು, ಆಗಲೇ 5:30 ಆಗೋಯ್ತು, ಮಳೆ ಬರೋಂಗೈತೆ ಅಂತಂದರು.
ತುಂಬ ಒಂದು ಪವರ್ಫುಲ್ ಜಾಗ. ಇದ್ರ ಬಗ್ಗೆ ಚಿಕ್ಕ ಚಿಕ್ಕದಾಗಿ ಎಪಿಸೋಡ್ ಮಾಡ್ತಾ ಹೋಗ್ತಾ ಇದ್ದೀನಿ. ಇದು ಚಿಕ್ಕದೊಂದು ಕನಕನ ಕಿಂಡಿ ಥರ ಚಿಕ್ಕದೊಂದು ದ್ವಾರ ಬಾಗಿಲು.
ಏ ಬಾರೋ, ಇಲ್ಲ ಇನ್ನೊಂದು ಸತಿ ಬರೋ, ನೀನು ಇನ್ನೊಂದು ಸತಿ ಬಂದಾಗ ಬಿಡ್ತೀನಾ, ತೆಗಿ ಒಂದು ಫೋಟೋ ಅಂತ.
ಅಲ್ಲಿ ಹೋಗ್ಬೇಕಂದ್ರೆ ತುಂಬ ಬಗ್ಗಿ ಹೋಗಬೇಕು.
ಜುಲೈ 16ನೇ ತಾರೀಕು ತೆಗ್ದಿದ್ದು.
ನೋಡಿ,
ಯಾವತ್ತೂ ಕೇಳ್ತಿರ್ಲಿಲ್ಲ, ನಮ್ಮ ಮಗನ ಕೇಳಿದ್ರು.
ಇದು ಎಂಟ್ರೆನ್ಸು.
ಇಲ್ಲೇ ಕೂತ್ಕೊಂಡು ಅದನ್ನು ತೆಗ್ದಿದ್ದು.
ಇಲ್ಲಿ ಮಾಳಿಗೆ ಕೆಳಗಡೆ ಇಳಿಯೋದು.
ಜುಲೈ 16ನೇ ತಾರೀಕು ಸೆಪ್ಟೆಂಬರ್ 30.
ಇದು ಇಳಿದು ಒಂದು ರೌಂಡ್ ಪ್ರದಕ್ಷಿಣೆ ಹಾಕ್ಬೋದು. ಇದ್ರ ಸುತ್ತ ಬೆಳಕಿಗೆ ಸ್ವಲ್ಪ ಇಲ್ಲಿ ಜಾಗ ಮಾಡಿಟ್ಟಿದ್ದಾರೆ ಪ್ರದಕ್ಷಿಣೆ. ಅಲ್ಲಿಂದ ಒಂದು ರೌಂಡ್ ಬಂದು ಹೋಗೋಷ್ಟು ಸ್ಪೇಸ್ ಮಡಗಿದ್ದಾರೆ. ಸೆಂಟ್ರಲ್ಲಿ ಗದ್ದಿಗೆ ಇಟ್ಟಿದ್ದಾರೆ. ಈಗ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಅವರು ಸರೋಜಮ್ಮ ಅಂತ ಅವ್ರ ಮಗಳು, ಅವರ ಜೊತೆ ಮಾತಾಡೋಣ ಬನ್ನಿ. ಮೇಲೆ ಹತ್ತು ಹೋದರೆ ನಮ್ಗೆ ಗೊತ್ತೇ ಆಗಲ್ಲ, ಇದು ಭೂಮಿ ಒಳಗಡೆ ಇದ್ವಿ ನಾವು ಇಷ್ಟೊತ್ತು ಅಂತ. ನೋಡಿ, ಇದು
sathish ಇವ್ರು ಯಾವ ಹಾಸ್ಪಿಟ್ಲಲ್ಲಿ ಡಾಕ್ಟರ್ ಆಗಿದ್ದಿಲ್ಲ ಸರ್ ನೀವು?
ಮೇಲೆ ಅವರದೊಂದು ಒಂದು ಮೂರ್ತಿ ಇದೆ ಮೇಲೆ.
ಸರ್ ಒಂದ್ಸತಿ ನೆಲಮಂಗಲದಲ್ಲಿ ಒಬ್ರು ಡಾಕ್ಟ್ರು ಸರ್ ಬಂದಿದ್ರಲ್ಲ ಇವರು, ಗಂಡ ಹೆಂಡತಿ ಇಬ್ರು ಡಾಕ್ಟರ್ ಅಲ್ವಾ?
ಆ ಮೂರ್ತಿ ಏನಿದೆ ಅದೇ ಜಾಗದ ಕೆಳಗಡೆ ಅವ್ರದ್ದು ಸಮಾಧಿ ಅಂತ ಕರಿಬೋದು, ಇಲ್ಲ ಗದ್ದಿಗೆ ಅಂತ ಕರಿಬೋದು.
ನಾನು ಅವರೇ ಅನ್ಕೊಂತಿದ್ದೆ.
ಅವ್ರದ್ದು ದೇಹ ಅಲ್ಲಿ ಇದೆ.
ಚಂದ್ರಲೆ. ಹ್ಞೂ,
ಇದು ಮೂರ್ತಿ ಅದೇ ಜಾಗದ ಮೇಲೆ.
ಇವ್ರನ್ನೂ ಕೇಳಿದ್ರು ಅವರು ಬಂದಿದ್ರು ಅನ್ಸುತ್ತೆ, ಇವರೆಲ್ಲ ಬಂದಿದ್ರಲ್ಲ.
ಇದು ಭೂಮಿ ಮೇಲೆ ಈ ಥರ ಕಾಣುತ್ತೆ. ಭೂಮಿ ಒಳಗಡೆ ನಾವು ಹೋಗಿದ್ದು ವಿಡಿಯೋ.
ಹಾಂ, ನೆಲಮಂಗಲದವರು
ಸೊ ವೀಕ್ಷಕರೇ, ಇವರು ವೆಂಕಟಪ್ಪ ಸ್ವಾಮಿಗಳು ಅವರು ಮಗಳು ಸರೋಜಮ್ಮ ಅಂತ. ಪ್ರೆಸೆಂಟು ಅವ್ರದ್ದೆಲ್ಲ ಕೆಲಸ ಕಾರ್ಯಗಳು ದೇವಸ್ಥಾನದ್ದು ಇಲ್ಲಿಂದ ಕಂಪ್ಲೀಟ್ ಇವರೇ ನೋಡ್ಕೋತಾ ಇದ್ದಾರೆ. ಅಮ್ಮ, ಈಗ ವಿಚಾರಗಳು ನೀವು ಅವರು 2 ದಿನ ಪ್ರಜ್ಞಾವಸ್ಥೆ ಇಲ್ಲದೆ ಇರೋ ಟೈಮ್ನಲ್ಲಿ ಅವ್ರಿಗೆ ದೇವಿ ಬಂದು ಕೆಲವೊಂದಷ್ಟು ಏನೆಲ್ಲ ವಿಚಾರ ತಿಳಿಸಿದ್ರು, ಅದನ್ನು ನೆಕ್ಸ್ಟ್ ಅವ್ರು ಬಂದು ಒಂದು ಪುಸ್ತಕ ಬರೆದ್ರು. ಅದನ್ನು ಇವತ್ತಿಗೂ ನಾವು ನೋಡ್ಬೋದು. ಅದನ್ನೊಂದು ಪ್ರಿಂಟ್ ಮಾಡಿ ಕೊಟ್ಟಿದ್ದಾರೆ ನಮಗೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಆ ಪುಸ್ತಕದಲ್ಲಿ ಏನೆಲ್ಲ ಒಂದು ವಿಚಾರ ಇದೆ, ಯಾಕಂದರೆ ಅಷ್ಟು ವಿಚಾರ ನಾನು ತಿಳ್ಸೋಕ್ಕಾಗಲ್ಲ, ಅದರಲ್ಲಿ ಇಂಪಾರ್ಟೆಂಟ್ ಇರೋದನ್ನು ನೀವು ತಿಳಿಸ್ಬಿಡಿ.
ಸನಾತನದ ಬಗ್ಗೆ, ಆಮೇಲೆ ಹಿಂದೂ ಧರ್ಮದ ಬಗ್ಗೆ, ಮತ್ತು ಜಾತಿ ಧರ್ಮಗಳ ಬಗ್ಗೆ ಯಾವ ಒಂದು ಜಿಗುಪ್ಸೆನೂ ಬೇಡ. ಎಲ್ಲ ಧರ್ಮಗಳಿಗೂ ಎಲ್ಲ ಧರ್ಮಕ್ಕೂ ಒಂದೇ ದೇವರು. ಹಿಂದೂ ಆಗಿರ್ಬೋದು, ಮುಸ್ಲಿಮ್ಸ್, ಕ್ರೈಸ್ತರು, ಯಾರೇ ಆಗಿರ್ಬೋದು, ಎಲ್ರಿಗೂ ಪರಮಾತ್ಮ ಒಬ್ಬನೇ. ಎಲ್ಲರೂ ದಾರಿ ಬೇರೆ ಬೇರೆ ಆದರೂ ಕೂಡ ಕೊನೆಗೆ ಗುರಿ ಮುಟ್ಟೋದು ಒಂದೇ. ನಾವು ಆಚಾರ ವಿಚಾರ, ಆಡೋ ಮಾತು, ನುಡಿ ನಡೆ ಶುದ್ಧವಾಗಿರಬೇಕು, ನುಡಿದಂತೆ ನಡೆಯಬೇಕು, ಎಲ್ರಿಗೂ ಒಳ್ಳೆಯದನ್ನೇ ಬಯಸಬೇಕು, ನಾವೆಲ್ಲರನ್ನೂ ಪ್ರೀತಿಸ್ಬೇಕು. ಮತ್ತು ನಮ್ಮನ್ನು ನಾವು ಪ್ರೀತಿಸ್ಕೊಂಡು ಮನಸ್ಸಲ್ಲಿ ಮೊದಲು ಭಗವಂತನ ಕಡೆಗೆ ನಮ್ಮ ಮನಸ್ಸು ಬಿಟ್ಟಾಗ ತಂತಾನೇ ಎಲ್ಲ ಸರಿ ಹೋಗುತ್ತೆ. ಆತ್ಮನ ನಾವು ಪರಿಶುದ್ಧವಾಗಿ ಇಟ್ಕೊಂಡು ಬೇರೆಯವ್ರಿಗೂ ಒಂದು ಸಹಾಯ ಮನೋಭಾವ ಇದ್ದು ನಮಗೂ ದೇವರು ಒಳ್ಳೇದು ಮಾಡ್ತಾನೆ ಅಂತ ಅದು ಏನು ಪುಸ್ತಕ ಇದೆಯೋ ಪ್ರತಿಯೊಂದು ಮನುಷ್ಯನಿಗೆ ತಿಳುವಳಿಕೆ ಬರೋ ಅಂಥ ಒಂದು ಆಚಾರ ವಿಚಾರ, ನಡೆ ನುಡಿ ಆ ವಿಷಯದ ಬಗ್ಗೆನೇ ಅವ್ರು ಬರೆದಿರೋದು. ಭಗವಂತನ ಒಂದು ಸನ್ನಿಧಾನಕ್ಕೆ ಯಾವ ಥರ ನಾವು ಹೋಗಬೇಕು, ಅದರಿಂದ ನಾವು ಏನು ಮಾಡಬೇಕು ಅನ್ನೋ ಒಂದು ಒಂದು ಉದ್ದೇಶ ಇಟ್ಕೊಂಡು ಅವ್ರ ದೇವಿ ಅವ್ರಿಗೆ ಪ್ರೇರಣೆ ಮಾಡಿ ಅವರ ಮಾತಿನಲ್ಲಿ ಅವ್ರು ಕೇಳಿದ ಪ್ರಶ್ನೆಗಳಿಗೆ ಇವ್ರ ಉತ್ತರ, ದೇವಿ ಉತ್ತರ ಕೊಟ್ಟಿರೋದು. ಅದನ್ನು ಸಾಕ್ಷಾತ್ಕಾರ ಮಾಡಿಕೊಂಡು ಅವ್ರು ಇನ್ನೊಬ್ರಿಗೂ ಹೇಳ್ತಾ ಇದ್ರು, ನುಡಿದಂತೆ ನಡೆ ನಿನಗಿದೆ ಜನ್ಮ ಕಡೆ, ಮೊದಲು ನೀನು ಸರಿಯಾಗಿರಬೇಕು. ಮನುಷ್ಯ ಬೇರೆಯವ್ರ ಬಗ್ಗೆ ತಪ್ಪು ಹುಡುಕಬಾರ್ದು ಯಾವಾಗಲೂ. ಎಷ್ಟೇ ಮನುಷ್ಯ ತಪ್ಪು ಮಾಡಿದ್ರು ಕೂಡ ಅದರಲ್ಲಿ ಸರಿಯಾದ ಒಂದು ಒಳ್ಳೆಯ ರೀತಿನ ನಾವು ಅನುಭವ ಮಾಡ್ಕೋಬೇಕು. ಮತ್ತು ತಪ್ಪು ಮಾಡಿದ್ರು ಕೂಡ ಅವರು ಕ್ಷಮಾಗುಣ ಇರಬೇಕು. ಇವನು ಹಿಂದೂ, ಇವನು ಮುಸ್ಲಿಮ್ಸ್, ಇವನು ಕ್ರೈಸ್ತ ಅನ್ನೋ ಮನೋಭಾವ ಇರಬಾರ್ದು. ಸರ್ವಧರ್ಮರು ಎಲ್ಲರೂ ಒಂದೇ ಅನ್ನೋ ಭಾವ ಇರಬೇಕು ಅನ್ನೋ ಒಂದು ಉದ್ದೇಶ ಸರ್. ಆಮೇಲೆ ಗೋಹತ್ಯೆ ಮಾಡೋದು ಬಹಳ ನಮ್ಮ ತಂದೆಯವ್ರಿಗೆ ಇಷ್ಟ ಆಗ್ತಿರ್ಲಿಲ್ಲ. ನಮ್ಮ ತಂದೆಯವ್ರಿಗೆ ಸುಮಾರು ಜನ ಮುಸ್ಲಿಮ್ಸ್ ಸ್ನೇಹಿತರಿದ್ರು. ಅದರಲ್ಲೂ ಮಡ್ಕಹಳ್ಳಿಲಿ ಮಹಮ್ಮದ್ ಗೌಸು, ಅಹಮದ್ ಸಾಬ್ರು ಅಂದ್ಬಿಟ್ಟು ಮುಸ್ಲಿಮ್ಸು ಸರ್. 1964ರಲ್ಲೇ ಗೋಹತ್ಯೆ ನಿಲ್ಲಿಸಿದ್ರು ಸರ್. ನೀವೆಲ್ಲಿ ಗೋ ಕಡಿತೀರೋ ಅಲ್ಲಿ ಕಡಿಬೇಡಿ, ನೀವೇನು ಪರಮಾತ್ಮನ ನಂಬಿ ಅವ್ನ ದಾರಿ ತೋರಿಸ್ತಾನೆ ಅದರಂತೆ ನಡೀರಿ, ನಿಮ್ಮ ಧರ್ಮ ಏನೇ ಆಗಿರ್ಬೋದು. ಆಮೇಲೆ ದೇವಿ ಪೂಜೆ ಮಾಡುವಾಗ ಮತ್ತು ಯಾವುದೇ ಒಂದು ದೇವತಾ ಆರಾಧನೆ ಮಾಡುವಾಗ ನೀವು ಬಲಿ ಕೊಡ್ತಾರಲ್ವ, ಆ ಬಲಿ ಬದಲು ನೀವು ನಿಂಬೆಹಣ್ಣು ಮತ್ತು ಕುಂಬಳಕಾಯಿ, ಬೂದು ಕುಂಬಳಕಾಯಿ ನೀವು ಬಲಿ ಕೊಡಿ ಅಂತ ಅವ್ರು ಹೇಳ್ತಾಯಿದ್ರು ಸರ್.
ಹ್ಞೂ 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 ಓಕೆ. ಹ್ಞೂ
ಅದನ್ನು ನೀವು ಮಾಡಿ ಅಲ್ಲೇ ಇದು ಮಾಡ್ತಾನೆ. ಈ ಗೋಹತ್ಯೆ ಮಾಡೋದ್ರಿಂದ ಪಾಪಗಳು ತುಂಬ ನಮ್ಗೆ ಅಂಟುತ್ತೆ, ಅದರಿಂದ ಆ ಗೋಹತ್ಯೆ ಮಾಡೋದು ಬೇಡ ನೀವು ಅಂತ ಅಂದ್ಬಿಟ್ಟು 64ನೇ ಇಸ್ವಿಲಿ ಸರ್ ಮಡಕೆಹಳ್ಳಿಲಿ ಈ ಗೋಹತ್ಯೆ ಮಾಡೋದನ್ನ ನಿಲ್ಲಿಸಿದ್ರು ಸರ್ ನಮ್ಮ ತಂದೆ.
ಹ್ಞೂ ಓಕೆ ಓಕೆ.
ನಮ್ಮ ತಂದೆಯವ್ರ ಮಾತಿಗೆ ಬೆಲೆ ಕೊಟ್ಟು ಜನಗಳು ಆಯಿತು ಶಿವಪ್ಪನವ್ರೆ ನೀವು ಹೇಳ್ದಂಗೆ ಮಾಡ್ತೀವಿ ಅಂತ ಅದೊಂದು ಇದು ಮಾಡಿದ್ರು.
ಹ್ಞೂ
ಅವರ ಸ್ನೇಹಿತರುಗಳು ಇವಾಗಿಲ್ಲ, ಎಲ್ಲ ಆ ನಮ್ಮ ತಂದೆಯವ್ರ ವಯಸ್ಸಿನವ್ರು ಇವಾಗ ಯಾರೂ ಇಲ್ಲ, ಎಲ್ಲ ತೀರ್ಕೊಂಡವ್ರೆ.
ಹ್ಞೂ ಹ್ಞೂ
ಒಂದಿಬ್ಬರು ಇದ್ದಾರೆ ಅಷ್ಟೇ, ತುಂಬ ವಯಸ್ಸಾಗೋಗಿದೆ ಅವ್ರಿಗೆ ಸರ್.
ಹ್ಞೂ ಹ್ಞೂ. ಸೊ ಅಂದರೆ ಅವರು ಕಾಂಟ್ಯಾಕ್ಟಲ್ಲಿ ಇದ್ದಿದ್ದು ಮುಸ್ಲಿಮ್ಸ್ಗೆ ಅವರು ಮನವರಿಕೆ ಮಾಡಿದ್ದಾರೆ.
ಮುಸ್ಲಿಮ್ಸು ಹೌದು ಸರ್. ಹೊಸೂರಲ್ಲಿ ಒಬ್ಬರು ಇದ್ದರು ಮಹಮ್ಮದ್ ಗೌಸು ಅಂತ, ಅವ್ರು ಇವಾಗ ಒಂದು 4-5 ವರ್ಷ ಆಯ್ತು ಅವರು ತೀರೋಗ್ಬಿಟ್ರು.
ಹ್ಞೂ ಹ್ಞೂ
ಕುಣಿಗಲ್ಲಲ್ಲಿ ಒಬ್ಬರಿದ್ದರು ಮಹಮ್ಮದ್ ಗೌಸ್ ಸಾಹೇಬ್ ಬಂದ್ಬಿಟ್ಟು, ಅವರು ತೀರ್ಕೊಂಡ್ರು.
ಹ್ಞೂ
ಒಬ್ಬರು ಹೂವಿನ ವ್ಯಾಪಾರ ಮಾಡೋರು ಮುಸ್ಲಿಮ್ಸು, ಕ್ರಿಶ್ಚಿಯನ್ಸ್ ಇದ್ರು ಸರ್.
ಹ್ಞೂ
ಯಾವುದೇ ಒಂದು ಜಾತಿ ಭೇದ ಇರಲಿಲ್ಲ ಸರ್, ಅವರು ಎಲ್ಲರೂ ಒಂದೇ ಅನ್ನೋ ಭಾವ.
ಹ್ಞೂ
ಅವರು ಮನೇಲೂ ಫೋಟೋ ಇಟ್ಟಿದ್ರು, ಹಿಂದೂ, ಮುಸ್ಲಿಮ್ಸ್, ಕ್ರೈಸ್ತ, ಜೈನ, ಬೌದ್ಧ ಪ್ರತಿಯೊಂದು ದೇವತೆಗಳ ಫೋಟೋನೂ ಇಟ್ಟಿದ್ರು.
ಹ್ಞೂ ಹ್ಞೂ.
ನಾವು ಇಲ್ಲಿಗೆ ಬಂದಮೇಲೆ ಅದು ಫೋಟೋ ಎಲ್ಲ ತೆಗೆದುಬಿಟ್ಟಿದ್ದೀವಿ ಸರ್.
ಓಕೆ. ಮತ್ತು ನೀವು ಹೇಳಿದ್ದು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೇಡಮ್, ನಮ್ಮ ಒಂದು ಸನಾತನ ಧರ್ಮದಲ್ಲಿ ಮುಕ್ಕೋಟಿ ದೇವರುಗಳನ್ನ ನಾವು ಆರಾಧನೆ ಮಾಡೋರು.
ಹಾಂ, ಹೌದು
ಒಂದೊಂದು ಒಂದೊಂದು ದೇವರುಗಳ ಬಗ್ಗೆ ಬೇರೆ ಬೇರೆನೇ ಒಂದು ಸ್ಟೋರೀಸ್, ಕತೆ ಇದ್ದಾವೆ.
ಹೌದು ಸರ್, ಹೌದು ಹೌದು.
ಬೇರೆ ಧರ್ಮನ ನಾವು ನೋಡಿದ್ರೆ ಅವರು ಈ ಒಬ್ಬ ದೇವ್ರನ್ನಷ್ಟೇ ಇಷ್ಟ, ಅವರು ಅವ್ರ ದೇವ್ರು ಬಿಟ್ಟು ಬೇರೆ ಇನ್ಯಾರು ಇಲ್ಲ ಅನ್ನೋ ಥರ ಅವರು ಹೇಳ್ತಾರೆ.
ಹ್ಞೂ ಹೌದು.
ಇದ್ರ ಬಗ್ಗೆ ಏನಾದರೂ ತಂದೆಯವರು ಅವ್ರಿಗೆ ಮನವರಿಕೆ ತಿಳಿಸಿದ್ರಾ?
ನೀವು ನಿಮ್ಮ ಧರ್ಮ ಬಿಡಬೇಡಿ, ನಿಮ್ಮ ಆಚಾರ ಬಿಡಬೇಡಿ, ಆದರೂ ಕೂಡ ಪರಮಾತ್ಮ ಒಬ್ಬನೇ.
ಹ್ಞೂ
ನೀವು ಇವಾಗೇನು ನಿಮ್ಮ ಧರ್ಮ ಹೆಚ್ಚು ನಮ್ಮ ಧರ್ಮ ಕಮ್ಮಿ, ಹಿಂದೂ ಧರ್ಮ, ಮುಸ್ಲಿಮ್ಸು, ಕ್ರೈಸ್ತ ಯಾವುದೇ ಒಂದು ಧರ್ಮ ಆಗಿದ್ರು ಕೂಡ ಕೊನೆಗೆ ಹೋಗಿ ತಲುಪೋದು ಒಂದೇ ಗುರಿಗೆ.
ಹ್ಞೂ
ನೀನು ಈ ದಾರಿಲೋಗು ಆ ದಾರಿಲೋಗು ಅಂತ ಹೇಳೋಕ್ಕಾಗಲ್ಲ.
ಹ್ಞೂ
ನೀವು ನಂಬಿಕೆ ಏನು ಇಟ್ಟಿದ್ದೀರೋ ಅದ್ರಲ್ಲಿ ಹೋಗಿ. ಇವಾಗ ನಾನು ಸರಿ ಇದ್ದೀನಿ ಈ ದಾರಿಗೆ ಬಾ ಅಂತ ನಾನು ಹೇಳಲ್ಲ.
ಹ್ಞೂ
ನೀವು ಯಾವ ಧರ್ಮ ಇದು ಮಾಡ್ತೀವೋ ಒಟ್ಟಿನಲ್ಲಿ ಏನಪ್ಪ ಅಂದರೆ ಒಂದು ಹೆಚ್ಚು ಅಲ್ಲ ಒಂದು ಕಮ್ಮಿ ಅಲ್ಲ.
ಹ್ಞೂ
ಹಿಂದೂ ಆಗಿರಬೇಕು, ಮುಸ್ಲಿಮ್ಸ್ ಆಗಿರ್ಬೋದು ಅಥವಾ ಕ್ರೈಸ್ತರಾಗಿರ್ಬೋದು, ಎಲ್ಲ ಒಂದೇ.
ಹ್ಞೂ
ಯಾವುದು ಇದ್ರಲ್ಲಿ ತಾರತಮ್ಯ ಇರಬಾರ್ದು, ಎಲ್ಲ ನಾವೆಲ್ಲ ಒಂದೇ ತಾನೇ ಅಂತ ಹೇಳೋರು ಸರ್ ಅವರು.
ಹ್ಞೂ ಹ್ಞೂ. ಓಕೆ. ಮತ್ತೇನಾದರೂ ಈಗ ಪವಾಡಗಳು ನಿಮ್ಮ ಕಣ್ಮುಂದೆ ಇಲ್ಲಿ ಬಂದು ಈಗ ಅವರು ಅಂದರೆ ಅವರು ಸಮಾಧಿ ಹೋದ್ಮೇಲೆ, ಗದ್ಗೆಗೆ ಹೋದ್ಮೇಲೆ ಅವರು ಇಲ್ಲದೆ ಇರೋ ಟೈಮ್ನಲ್ಲಿ ಕೂಡ ಇಲ್ಲಿ ಈ ಜಾಗಕ್ಕೆ ಬಂದು ಏನಾದರೂ ಬೇಡಿಕೆಗಳು ಕೊಟ್ಟು ಅವ್ರ ಗದ್ಗೆನಲ್ಲಿ ನಿಂತು ಏನಾದರೂ ಈ ಥರದ್ದೊಂದು ತೊಂದರೆಯಿಂದ ಬಚಾವ್ ಮಾಡಪ್ಪ ಅಂತ ಯಾರಾದರೂ ಬಂದು ಕೇಳ್ಕೊಂಡು ಹೋಗಿರೋಗೆ ಆಗಿರೋದು, ಒಳ್ಳೇದಾಗಿರೋದು ಏನಾದರೂ ಉದಾಹರಣೆ ಇದಾವ?
ಹೌದು ಸರ್. ಹ್ಞೂ ಹೌದು ಸರ್. ಒಂದು ಈ ಗದ್ದಿಗೆ ವಿಚಾರ ಅಂತ ಅಂದರೆ 83ನೇಲಿ ಸರ್, 82ರಲ್ಲಿ ತಂದೆಯವ್ರು ತೀರ್ಕೊಂಡ್ರು.
ಹ್ಞೂ
83ನೇಲಿ ಇಸ್ವಿಲಿ ಇಲ್ಲಿ ಮಳೆ ಬಂದಿರಲಿಲ್ಲ ಸರ್.
ಹ್ಞೂ
ಆವಾಗ ಸ್ವಲ್ಪ ಹಳ್ಳಿಗಳಲ್ಲಿ ಮೂಢನಂಬಿಕೆ ಜಾಸ್ತಿ.
ಹ್ಞೂ
ಸುಮಾರು ಜನ ತೀರ್ಕೊಂಡಿದ್ರು. ಅವಾಗ ಏನು ಮಾಡಿದ್ರು, ಸತ್ ಹೂಳಿರ್ತಾರಲ್ವಾ, ಆ ಹೆಣಗಳೆಲ್ಲ ಕಿತ್ಬಿಡೋರು. ಯಾಕೆ ಅಂತಂದರೆ ಮಳೆ ಬಂದಿಲ್ಲ, ಇವ್ರು ತೀರ್ಕೊಂಡಿರೋ ಟೈಮ್ಗಳು ಚೆನ್ನಾಗಿಲ್ಲ, ಅದರಿಂದ ನಾವು ಕೀಳ್ತೀವಿ ಅಂದ್ಬಿಟ್ಟು ಪ್ರತಿಯೊಬ್ಬರನ್ನೂ ಕಿತ್ಬಿಟ್ರು. ಕೊನೆಗೆ ಇಲ್ಲಿ ಆಶ್ರಮದ ಹತ್ರ ವೆಂಕಟಪ್ಪನವ್ರು ತೀರ್ಕೊಬಿಟ್ಟವ್ರೆ, ಇವ್ರನ್ನಾದ್ರೂ ಒಂಚೂರಾದರೂ ಏನಾದರೂ ಮಾಡಬೇಕು ಅಂತಂದ್ರು. ನಮ್ಮ ತಾಯಿಗೆ ಭಯ, ಏನು ಈ ಥರ ಹೇಳ್ತಾರೆ ಅಂದ್ಬಿಟ್ಟು. ಆಮೇಲೆ ನಮ್ಮ ಅವ್ರೇನು ಹೇಳಿದ್ರು, ಒಂದು ವಾರ ಟೈಮ್ ತಗೊಂಡ್ರು. ಇಲ್ಲಪ್ಪ, ನೀವು ಮೂಢನಂಬಿಕೆಯಲ್ಲಿದ್ದೀರಾ, ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ, ತೀರ್ಕೊಂಡಿರೋದಕ್ಕೂ ಮಳೆ ಬರೋದಕ್ಕೂ ಏನು ಅಂತರ ಇಲ್ಲ, ಹಾಗೆಲ್ಲ ಮಾಡಬಾರ್ದು. ಇಲ್ಲಮ್ಮ, ನಾವು ಆ ಕಡೆ ಎಲ್ಲ ಒಂದು 10 ಜನ ನಾವು ಕಿತ್ಬಿಟ್ಟಿದ್ದೀವಿ ಹೆಣನ, ಇವಾಗ ಇವ್ರನ್ನೂ ಏನಾದರೂ ನಾವು ಕೀಳಲ್ಲ, ಸುಮ್ಮನೆ ಗೋರಿನ ಟಚ್ ಮಾಡ್ತೀವಿ ಅಂತಂದರು. ಅದಕ್ಕೆ ನಮ್ಮ ತಾಯಿ ಹೇಳಿದ್ರು, ಇಲ್ಲಪ್ಪ ಆ ಥರ ಎಲ್ಲ ಮಾಡಬಾರ್ದು, ಅವ್ರ ಮಹಾಜ್ಞಾನಿ ತಪಸ್ವಿಗಳು ಅಂದ್ರೆ ಕೇಳಲಿಲ್ಲ. ಈಗ ಒಂದು ಕೆಲಸ ಮಾಡು, ಆಯಿತು ನಾವು ಇಂಥ ದಿನ ಅಂತ ಸಮಯ ಕೊಡ್ತೀವಿ, ನೀವು ಬನ್ನಿ ಅಂತಂದ್ರು. ಸರ್ ಅವತ್ತು ಅಮಾವಾಸ್ಯೆ ಶುಕ್ರವಾರ ಸರ್, ಬೆಳಗ್ಗೆಯಿಂದ ಸಂಜೆವರೆಗೂ ಪೂಜೆ ಪುನಸ್ಕಾರ ಮಾಡಿದ್ವಿ. ಆಮೇಲೆ ನಮ್ಮ ತಂದೆಯ ಗುರುಗಳ ಮೊಮ್ಮಕ್ಕಳಿದ್ರು, ಅವ್ರ ಸೊಸೆ ಎಲ್ಲ ಬಂದು ಪೂಜೆ ಮಾಡಿದ್ರು ಸರ್. ಈ ಗದ್ಗೆಗೆಲ್ಲ ಪೂಜೆ ಮಾಡಿ, ಮಹಾತ್ಮರು ವೆಂಕಟಪ್ಪನವರು ಜ್ಞಾನಿಗಳು, ಯಾವುದೇ ಕಾರಣಕ್ಕೂ ಈ ಥರ ಆಗಕ್ಕೆ ಅವ್ರ ಚಾನ್ಸಸ್ ಬಿಡಲ್ಲ, ನೋಡೋಣ ಅವನ ಇಚ್ಛೆ ಏನಿದೆ ಅದರಂತೆ ಆಗಲಿ ಅಂದ್ಬಿಟ್ಟು ಅವರ ಸೊಸೆ, ನಮ್ಮ ತಂದೆಯವರ ಗುರುಗಳ ಸೊಸೆ, ಅವ್ರ ಮೊಮ್ಮಕ್ಕಳು ಅವ್ರು ಬಂದು, ಆಮೇಲೆ ಗುನ್ನಾಗ್ರೇರು ಒಬ್ಬರು ಸರ್ ಬಂದಿದ್ರು. ಅವ್ರು ಹೇಳಿದ್ರು, ನೋಡಿಯಪ್ಪ ಈ ಥರ ಎಲ್ಲ ಮಾಡೋದು ಸರಿ ಇಲ್ಲ, ನೋಡೋಣ ಪರಮಾತ್ಮನ ಇಚ್ಛೆ ಹೇಗಿದೆಯೋ ಗುರುಗಳಿಗೆ ಅದು ಬಿಟ್ಬಿಡೋಣ ಅಂತಂದ್ರು. ಸರಿ, ನಮ್ಮ ತಾಯಿಯವ್ರು ಪೂಜೆ ಮಾಡಿದ್ರು ಸರ್, ನಾನೇ ಪೂಜೆ ಮಾಡಿದೆ. ಪೂಜೆ ಮಾಡಿಬಿಟ್ಟು ಪೂಜೆ ಮಾಡಿದ್ವಿ 83ರಲ್ಲಿ ಸರ್. ಆಮೇಲೆ ಪೂಜೆ ಮಾಡಾದ್ಮೇಲೆ ಸಂಜೆಗೆ ಸರ್ ಒಂಚೂರು ಮೋಡ ಇಲ್ಲ, ನಾವು ಸಮಯ ಕೊಟ್ವಿ, ನಾಳೆ ಮಧ್ಯಾಹ್ನದೊಳಗೆ ನೀವು ಬನ್ನಿ ಅಂತಂದ್ರು. ಆಮೇಲೆ ನಮಗೆ ಭಯ, ಸಾಲದಕ್ಕೆ ಇಲ್ಲಿ ಯಾರೂ ಇಲ್ಲ ಸರ್, ನಮ್ಮ ಅಕ್ಕ ಭಾವ, ನಮ್ಮ ತಾಯಿ, ನಾವು ಅಷ್ಟೇ ಇದ್ದಿದ್ದು, ಒಂದು 6-7 ಜನ ಇದ್ವಿ ಸರ್ ಅಷ್ಟೇ. ಆಮೇಲೆ ನಾವು ಪೂಜೆ ಮಾಡ್ಕೊಂಡು ನಮ್ಮ ತಾಯಿ ಹೇಳಿದ್ರು ಅವಾಗ ಗದ್ಗೆಗೆ ಹೋಗಿ ನಮಸ್ಕಾರ ಮಾಡ್ಕೊಂಡು, ನೋಡಪ್ಪ ನಿನ್ನನ್ನು ನಂಬ್ಕೊಂಡಿದ್ದೀವಿ, ಜನ ಎಲ್ಲ ಈ ಥರ ಇದು ಮಾಡ್ತಾ ಇದ್ದಾರೆ, ಇವಾಗ ನೀನು ಏನು ಮಾಡಿ ಅದು ನಿನಗೆ ಬಿಟ್ಟಿದ್ದು, ನೀನು ಏನು ಮಾಡ್ಕೊತೀಯೋ ಅದನ್ನು ಮಾಡ್ಕೊಬಿಡು ಅಂತ ಹೇಳಿ. ಸರಿ, ನಾವು ಸಂಜೆ 8 ಗಂಟೆ ಆಯ್ತು ಸರ್, ಶುಕ್ರವಾರ ಪೂಜೆ ಮಾಡಿ ಭಜನೆ ಮಾಡ್ತಾಯಿದ್ವಿ. ನಮಗೆ ಯೋಚನೆ, ನಾಳೆ ಬರ್ತಾರಲ್ಲಪ್ಪ ಏನು ಮಾಡೋದು, ಸಲದಕ್ಕೆ ಭಯ ನಮಗೆ. ಊರವರೆಲ್ಲ ಸರ್ ತಮಟೆ ತೊಗೊಂಡು ಸಾರಿಸಿದ್ರು ವೆಂಕಟಪ್ಪನವ್ರನ್ನ. ನಾವು ಸಮಾಧಿಯಿಂದ ಸ್ವಲ್ಪ ಒಂಚೂರು ಸಮಾಧಿನ ಒಂಚೂರು ನಾವು ಓಪನ್ ಮಾಡ್ತೀವಿ, ಡ್ಯಾಮೇಜ್ ಮಾಡ್ತೀವಿ ಅಷ್ಟೇ, ಇನ್ನೇನು ಮಾಡಲ್ಲ, ಅವ್ರನ್ನ ಓಪನ್ನು ಮಾಡಲ್ಲ, ತೆಗಿಯಲ್ಲ, ಚೂರು ಡ್ಯಾಮೇಜ್ ಮಾಡ್ತೀವಿ ಅಷ್ಟೇ ಅಂತಂದ್ರು. ಆಗ ನಮ್ಮ ತಾಯಿಯವರು ಹೇಳ್ಬಿಟ್ಟು ಸರಿ ಭಜನೆ ಮಾಡಿ ಭಗವಂತನ ಸ್ಮರಣೆ ಮಾಡ್ಕೊಂಡು ಸಂಜೆ ರಾತ್ರಿ 8 ಗಂಟೆ ಸರ್, ಎಷ್ಟೊಂದು ಪ್ರಶಾಂತವಾಗಿತ್ತು ಮೋಡ ಅಂತಂದರೆ, ಆಕಾಶದಲ್ಲಿ ನೀಲಿಗಳು ಸರ್, ಒಂಥರ ಕವನ ಹೇಳ್ದಂಗೆ ಆಗತ್ತೆ ಅದು ನೋಡ್ತಾ ಇದ್ದರೆ. ಅಷ್ಟೊಂದು ಪ್ರಶಾಂತವಾದವರ್ನ ಸರ್, ನೀಲಿ ಆಕಾಶ, ಗಗನಗಳೆಲ್ಲ, ಚುಕ್ಕಿಗಳೆಲ್ಲ ಎಷ್ಟು ಚೆನ್ನಾಗಿದೆ ಸರ್.
ನಮ್ಮನೇಲಿ ಇನ್ನೂ ಅಡುಗೆ ಮಾಡ್ತಾನೇ ಇದ್ದರು.
ಹ್ಞೂ.
ಆಮೇಲೆ ಸರ್ ಒಂಚೂರು ಯಾವ ಕಡೆನೂ ಮಿಂಚು ಇಲ್ಲ, ಗುಡುಗು ಇಲ್ಲ, ಮಳೆನೂ ಇಲ್ಲ ಸರ್. ಅದೇಗೋ 10 ನಿಮಿಷದಲ್ಲಿ ಸರ್ ಮಳೆ ಬಂದು ಕೆರೆ ತುಂಬೋಯ್ತು ಸರ್.
ಬಾ.
ಕೆರೆ ತುಂಬೋಯ್ತು. ಆಮೇಲೆ ಇದು ನೆಲಮಾಳಿಗೆಲ್ಲ ಪೂರ್ತಿ ಮುಚ್ಚೋಯ್ತು ಸರ್.
ಹೌದಾ? ಅಂದರೆ ಇಲ್ಲಿ ಗದ್ದಿಗೆ ಒಳಕ್ಕೆ ಹೋಗೋಕ್ಕಾಗಿಲ್ಲ ಜನ.
ನೀರು ಹೋಗೋಕ್ಕಾಗಲ್ಲ. ನಮ್ಮ ಅಮ್ಮ ಹೇಳ್ಬಿಟ್ರು, ನಾವು ಪೂಜೆ ಮಾಡಿದ್ವಿ, ನಾವು ಏನು ಇವಾಗ ನಿನ್ನ ಗೋರಿ ಡ್ಯಾಮೇಜ್ ಮಾಡ್ತೀವಿ ಅಂತ ಅಂದರೆ ನಾವು ಇದ್ರೂ ಒಂದೇ ಸತ್ರು ಒಂದೇ.
ಹಾಂ. ಓಕೆ.
ಈ ಥರ ಮಾಡಿದಾಗ ನಾವು ಇರೋಕ್ಕಾಗಲ್ಲ ಇಲ್ಲಿ, ನಾವು ಜಾಗ ಖಾಲಿ ಮಾಡಿಬಿಡ್ತೀವಿ.
ಹ್ಞೂ
ಈ ಥರ ನಿಮಗೊಂದು ಗದ್ದಿಗೆಗೆ ಅಪಮಾನ ಆಯಿತು ಅಂದರೆ ನಾವು ಈ ಜಾಗದಲ್ಲಿ ಇರಲ್ಲ, ನಾವು ಜಾಗ ಖಾಲಿ ಮಾಡ್ತೀವಿ, ನೀನು ದಾರಿ ತೋರಿಸ್ಬೇಕು ನಮಗೆ ಅಂದ್ಬಿಟ್ಟು ನಮ್ಮ ತಾಯಿ ಕೈ ಮುಗಿದ್ಬಿಟ್ಟು ಕೇಳ್ಕೊಂಡ್ರು.
ಹ್ಞೂ ಹ್ಞೂ ಹ್ಞೂ
ಆವಾಗ ತುಂಬ ಸರ್ ಕೆರೆ ಕೋಡಿ ಆಗೋಯ್ತು. ಮತ್ತು ನೆಲಮಾಳ್ಗಿಲಿ ಫುಲ್ಲು ಭರ್ತಿ ಆಯ್ತು ನೀರು.
ಹ್ಞೂ ಹ್ಞೂ ಹ್ಞೂ.
ಇದೊಂಥರ pavada ಅಂತಲೇ ಅನ್ಬೇಕು.
ಓಕೆ.
ಆಮೇಲೆ ಎಲ್ಲೂ ಇಲ್ಲ ಸರ್, ಬೇರೆ ಕಡೆ ಎಲ್ಲೂ ಮಳೆ ಇಲ್ಲ, ಗುನ್ನಾಗ್ರೆಗೆ ಮಾತ್ರ ಮಳೆ ಆಗಿ ಕೆರೆ ತುಂಬಿತು.
ಹ್ಞೂ ಹ್ಞೂ
ಆವಾಗ ಬೆಳಗ್ಗೆ ನಾವು ಧೈರ್ಯವಾಗಿ ಗುನ್ನಾಗ್ರೆಗೆ ಹೋದ್ವಿ ಸರ್.
ಹ್ಞೂ
ಇವಾಗ ಬನ್ನಿ ನೀವು ಅಂದು. ಆವಾಗೆಲ್ಲ ಅವ್ರವರೇ ಮಾತಾಡ್ಕೊಂಡ್ರು, ಇಲ್ಲಪ್ಪ ಹಬ್ಬ ಅಂತ ಮಹಾತ್ಮರು ನಾವು ಟಚ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ. ಓಕೆ.
ಇಷ್ಟು ಒಂದೇ ದಿನಕ್ಕೆ ಕೆರೆ ತುಂಬಿ ಕೋಡಿ ಆಗಿದೆ ಅಂದರೆ ಅಲ್ಲೊಂದು ಏನೋ ಒಂದು ಪವರ್ ಇದೆ, ನಾವು ಆ ಜಾಗಕ್ಕೆ ಹೋಗಲ್ಲ ಅಂತ ಸರ್ ಜನಗಳಿಗೆ ನಂಬಿಕೆ ಬಂತು ಸರ್ ಅವಾಗ.
pavada. ಸೊ ಇವೆಲ್ಲ ನಿಮ್ಮ ಕಣ್ಮುಂದೆ ಆಗಿರೋ ಘಟನೆಗಳು.
ಹೌದು ಸರ್, ಇನ್ನೂ ಇದ್ದಾವೆ ಸರ್. ಅವರು ಏನು ಬೆಂಗಳೂರಲ್ಲಿ ಕೂತ್ಕೊಂಡು ಧ್ಯಾನ ಮಾಡ್ತಿದ್ದಾಗ ಭಗವಂತನ ಸ್ಮರಣೆ ಮಾಡಿ ದೇವ್ರನ್ನ ಸಾಕ್ಷಾತ್ಕಾರ ಮಾಡ್ಕೋಬೇಕು, ನಾವು ನೋಡಲೇಬೇಕು ಅಂದಾಗ ಕೆಳಗಡೆ ಕೂತ್ಕೊಂಡು ಮರದ ಕೆಳಗಡೆ ಅವ್ರು ಮಾತಾಡ್ತಾ ಇದ್ದರೆ ಅವರು ಕೃಷ್ಣ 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 ಅಂತ ಅಂದರೆ ಸರ್ ಯಾವುದೇ ಟೈಮಲ್ಲೂ ಅಷ್ಟೇ ಗರುಡ ಮೇಲೆ ಹಾರಾಡ್ತಿತ್ತು.
ಹ್ಞೂ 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 ಹ್ಞೂ
ಈಗಲೂ ಅಷ್ಟೇ ಸರ್, ತುಂಬ ಮನ್ಸಿಗೆ ನೋವಾದಾಗ ನಮಗೆ, ಅಥವಾ ಯಾಕಪ್ಪ ನಾವು ಇಲ್ಲಿದ್ದು ಬೇರೆ ಕಡೆ ಹೊರಟೋಗೋಣ, ಏನೋ ನಮ್ಗೆ ಇಷ್ಟೊಂದು ತೊಂದರೆ ತಾಪತ್ರಯಗಳಾಗ್ತಾ ಇದ್ದೇವೆ, ಏನು ಮಾಡಬೇಕು, ನೀನೇ ದಾರಿ ತೋರಿಸ್ಬೇಕು ಅಂದಾಗ ಸರ್ ಗರುಡ ಈಗಲೂ ಸರ್ ನಮ್ಮ ಮನಸ್ಸಿಗೆ ತೃಪ್ತಿ ಆಗೋ ಥರ ಒಂದು 3 ರೌಂಡ್ ಹೊರಡ್ಬಿಟ್ಟು ಹೋಗುತ್ತೆ. ಆವಾಗ ನಮಗೆ ಒಂಥರ ಅವ್ರು ಉತ್ತರ ಕೊಟ್ಟಂಗೆ ನಮಗೆ ನಮ್ಮ ಮನ್ಸಿಗೆ ಸಮಾಧಾನ ಆಗುತ್ತೆ.
ಹ್ಞೂ ಹ್ಞೂ. ಓಕೆ ಓಕೆ.
ಸರಿ ಆಯಿತು ಬಿಡು, ನಾವು ಯಾವುದೂ ಆ ಥರ ಏನು ಯೋಚನೆ ಮಾಡಲ್ಲ ಅಂತ ಅನ್ಕತ್ತೀವಿ ಸರ್ ಈಗಲೂ ನಾವು.
ಹ್ಞೂ ಹ್ಞೂ ಹ್ಞೂ. ಸೊ ಈಗಲೂ ಕೂಡ ಅವರು ಇಲ್ಲಿ ನಿಮ್ಮ ಸುತ್ತಮುತ್ತ ಇದ್ದಾರೆ, ಹೌದಾ?
ಹೌದು ಸರ್, ಹೌದು.
<laughs> ಸೊ ಹ್ಞೂ ಯಾವುದೋ ಒಂದು ರೀತಿ ಯಾವುದೋ ಒಂದು ರೂಪದಲ್ಲಿ ಎಚ್ಚರಿಕೆ ಕೊಡೋದು.
ನಾವು ಅವ್ರ ಬಗ್ಗೆ ಮಾತಾಡುವಾಗ ಅಥವಾ ಇದು ಮಾಡುವಾಗ ಒಂದು ಸೂಕ್ಷ್ಮತೆ ಕೊಡ್ತಾರೆ ಸರ್.
ಹ್ಞೂ
ಇವಾಗ ಯಾವ ಥರ ಮಾಡಬೇಕು, ನಮ್ಗೆ ಏನು ಮಾಡಬೇಕು, ಪೂಜೆ ಮಾಡುವಾಗಲೂ ಅಷ್ಟೇ ಸರ್, ಯಾವ ಥರ ನಾವು ಪ್ರಸಾದ ಇದು ಮಾಡಬೇಕು ಅಂದಾಗಲೂ ಇಂಥ ಹೂವನ್ನೇ ಮುಡಿಸ್ಬೇಕು ಅಂತ ಸೂಕ್ಷ್ಮವಾಗಿ ನಮ್ಗೆ.
ಹ್ಞೂ ಹ್ಞೂ. ಯಾವ ಥರ ಇದೇ ಹೂವು ಬೇಕು ಅಂತ.
ಇವಾಗ ನಾವು ಈ ಪೂಜೆ ಮಾಡಬೇಕಾದ್ರೆ ಈ ಥರ ಹೂವು ಯಾವ ಥರ ಗಣಪತಿಗೆ ಯಾವ ಥರ ಹೂ ಇಡಬೇಕು ನಾವು, ಅದು ನೈವೇದ್ಯ ಯಾವ ನೈವೇದ್ಯ ಇಡಬೇಕು, ಯಾವ ಸಮಯಕ್ಕೆ ನೈವೇದ್ಯ ಇಡಬೇಕು ಅಂದಾಗ ಸೂಕ್ಷ್ಮವಾಗಿ ನಮ್ಗೆ ಹೇಳ್ದಂಗೆ ಆಗತ್ತೆ.
ಹಾಂ. ಹ್ಞೂ
ನೀ ಈ ಥರ ಮಾಡು, ನಾವು ಆ ಪಬ್ಲಿಕಲ್ಲೆಲ್ಲ ಹೇಳೋಕ್ಕಾಗಲ್ಲ, ಯಾಕೆ ಅಂತಂದರೆ ಅವು ಕೆಲವರು ಇದು ಮಾಡ್ತಾರೆ, ಬೇಕಾಗಿಲ್ಲ.
ಹ್ಞೂ. ಓಕೆ ಮೇಡಮ್. ಆಮೇಲೆ ಮೇಡಮ್, ಈಗ ಆಶ್ರಮ ಬಂದು ಇನ್ನೂ ತುಂಬ ಡೆವಲಪ್ ಆಗಬೇಕು.
ಹೌದು ಸರ್.
ಸರಿಯಾದ ರಸ್ತೆ ಇಲ್ಲ ಇಲ್ಲಿಗೆ ಬರೋದಕ್ಕೆ.
ಇಲ್ಲ, ಹೌದು ಸರ್, ಹೌದು
ಆಮೇಲೆ ಇಲ್ಲಿ ಕೂಡ ಇನ್ನೂ ತುಂಬ ಕೆಲವೊಂದಷ್ಟು ಈ ಕಟ್ಟಡಗಳಾಗ್ಬೋದು, ಇವೆಲ್ಲ ಕೆಲವೊಂದು ಕೆಲಸಗಳು ನಡಿಬೇಕಾಗೈತೆ.
ಹೌದು ಸರ್, ಹೌದು ಸರ್.
ಸೊ ಇದಕ್ಕೆ ಸಂಬಂಧಪಟ್ಟಂತೆ ಬೇರೆ ಏನಾದರೂ ಪ್ಲ್ಯಾನ್ಗಳು ಮಾಡಿದ್ದೀರಾ ಮೇಡಮ್?
ನಾನೊಂದು ಅಪ್ಪಾಜಿಯವ್ರಿಗೆ ಏನು ಮಾಡಿದ್ರು, ಚಿಕ್ಕದೊಂದು ರೂಮಲ್ಲಿ ಆ ದೇವಿ ಇಟ್ಕೊಂಡು ಪೂಜೆ ಮಾಡ್ತಾಯಿದ್ರಲ್ವ, ಅದು ಪೂಜಾ ರೂಮ್ ಮಾಡಬೇಕು, ಅದು ಸರಿ ಹೋಗಿಲ್ಲ ಅಂದ್ಬಿಟ್ಟು ಅವ್ರ ತಲೆಗೆ ತಗುಲ್ತು ಸರ್. ಅವರು ಆ ಪೂಜಾ ರೂಮ್ ಪೂಜೆ ಮಾಡಿಬಿಟ್ಟು ನಾನು ಒಳಗಡೆ ಹೋದಾಗ ಪೂಜಾ ರೂಮ್ ಕೂತ್ಕೊಂಡು ಧ್ಯಾನ ಮಾಡ್ತಾರೆ ಅವರು, ಆ ತಲೆಗೆ ತಗುಲ್ತು.
ಹ್ಞೂ
ನನ್ನ ಮನಸ್ಸಲ್ಲಿ ಏನು ಬಂತು ಅಂದರೆ, ಇದನ್ನು ತೆಗೆಸ್ಬಿಟ್ಟು 2 ಅಡಿ ಮೇಲೆ ಗೋಡೆ ಕಟ್ಟಿ ನಾನು ಮಾಡಬೇಕು ಅಂತ ಅಂದ್ಕೊಂಡೆ.
ಹ್ಞೂ
ಅಷ್ಟರೊಳಗೆ ಅಪ್ಪಾಜಿಯವ್ರು ಮಾಡಿರೋದೆಲ್ಲ ಕೆಡಿಸ್ಬೇಡಮ್ಮ ನೀನು ಅಂದ್ಬಿಟ್ಟು, ಮಾಡೋದೇ ಬೇಡ, ನೀನು ಯಾಕೆ ಈ ಥರ ಮಾಡ್ತಾಯಿದ್ದೀಯ ಅಂದರು ಸರ್.
ಹ್ಞೂ
ಆಮೇಲೆ ಅವರು ನೆಲಮಾಳಿಗೆಗೆ ಹೋಗಿ ಕೂತ್ಕೊಂಡು ಧ್ಯಾನ ಮಾಡಿದಾಗ, ಇಲ್ಲಪ್ಪ ಇದು ದೇವಸ್ಥಾನ, ಅವರೇ ಸೂಕ್ಷ್ಮವಾಗಿ ಇಲ್ಲ ಇದು ದೇವಸ್ಥಾನ ಆಗಬೇಕು, ಕಾಳಿ ದೇವಸ್ಥಾನ ಆಗಬೇಕು, ನೀನು ಮಾಡು.
ಹ್ಞೂ ಹ್ಞೂ
ಅವ್ರು ಯಾವ ಥರ ಹೇಳಿದ್ದಾರೆ, ಯಾವ ಥರ ಕಟ್ಟಬೇಕು, ಎಷ್ಟು ಕಟ್ಟಬೇಕು, ಯಾವ ಥರ ಅಂತ ಅವರೇ ಎಲ್ಲ ಅವ್ರಿಗೆ ಸೂಕ್ಷ್ಮದಲ್ಲಿ ಹೇಳಿದ್ದಾರೆ.
ಹ್ಞೂ
ಆಮೇಲೆ ಅದು ವಿಗ್ರಹ ನೀರಿಗೆ ಬಿಟ್ಬಿಡೋಣ ಅಂತಿದ್ವಲ್ಲ, ನಾನು ಕೇಳ್ಕೊತಾ ಇದ್ದೆ ದೇವಿಗೆ, ನೀನು ಇರೋವರೆಗೂ ಪೂಜೆ ಮಾಡ್ತೀಯ, ಆಮೇಲೆ ಏನು ಮಾಡ್ತೀಯ ಅಂದಾಗ, ಇಲ್ಲ ನನಗೆ ಗುಡಿ ಕಟ್ಟು, ನಿನ್ನ ಕೈಲಿ ಆಗಲ್ಲ ಅಂದರೆ ಒಂದು ಪೂಜಾ ರೂಮ್ ರೆಡಿ ಮಾಡಿ ನನ್ನಲ್ಲಿರ್ಸು, ನೀನಿರೋವರೆಗೂ ನನ್ನ ಪೂಜೆ ಸಲ್ಲಿಸು ಅಂತ ನಮಗೊಂದು ಇದಾಯಿತು ಸರ್.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಅಲ್ಲಿಟ್ಟು ಪೂಜೆ ಮಾಡೋಣ ಅಂದ್ಕೊಂಡೆ.
ಹ್ಞೂ
ಅಷ್ಟರೊಳಗೆ ಇವ್ರು ಗುಡಿನೇ ಕಟ್ತಾಯಿದ್ರು ಸರ್.
ಒಳ್ಳೆಯದಾಯ್ತು. ಗುಡಿ ಎಲ್ಲ ತೋರಿಸ್ಕೊಂಬರೋಣ ನಮ್ಮ ವೀಕ್ಷಕರಿಗೆ.
ಆಯ್ತು ಸರ್.
ನಡ್ರಿ ಮೇಡಮ್. ಇದು ಸ್ಕೂಲ್ ಮನೆನಾ?
ಅಂತ ಮಾಡಿದ್ದು ಸರ್.
ಇದು ಸ್ಕೂಲೇ ಇದು?
ನಮಸ್ಕಾರ.
ಇದು ವೆಂಕಟಪ್ಪ ಸರ್ ಇದ್ದಾಗ, ಸ್ವಾಮಿಗಳಿದ್ದಾಗ ನಾವು ಮಾಡಿರೋದು
ಹ್ಞೂ, ಇದು ಇವಾಗ ಎಲ್ಲ ಬಿದ್ದೋಯ್ತು ಮಳೆ ಬಂದು. ಈ ಕಡೆದು ಸ್ಕೂಲ್ಗೆ ಅಂತ ಸರ್.
ಅಲ್ಲ? ಇದು ಮನೆ ಅವ್ರಿದ್ದಾಗ ಇದ್ದಿದ್ದ ಮನೆನಾ ಇದು? ಯಾವ ಥರ ಇದು?
ಇದು ಬಿದ್ದೋಗಿದೆ ಸರ್, ಇದು ಮಾಡಿದ್ದು ಅಪ್ಪಾಜಿ. ಇದನ್ನ ಮಾತ್ರ ತಕ್ಕಳಿ, ಅದು ಬೇಡ.
ಇದು ಯಾವುದು? ಇದು ಬಿದ್ದೋಗಿರೋದು?
ಅದು ಇವಾಗ ಬಿದ್ದೋಗೈತೆ ಸರ್. ಅದು ಏನೋ ಬಾಚ್ ಹಸು ಕಟ್ಟಕ್ಕೆ ಅಂತ ಮಾಡಿದ್ದು ಸರ್ ಅದು.
ಓಕೆ ಓಕೆ. ಹಾಂ ಹಾಂ.
ಅದು ನಮ್ಮ ತಾಯಿಯವ್ರದ್ದು ಇದು ಗೋರಿ ಅದು ಸರ್, ನಮ್ಮ ತಾಯಿಯವ್ರದ್ದು.
ಗದ್ದಿಗೆನದು? ಗದ್ದಿಗೆ ತಾಯಿಯವ್ರದ್ದು ಅದು. ಅಂದರೆ ಫುಲ್ ಪ್ಯಾಕು, ಒಳಗಡೆ ಎಲ್ಲ ಏನು ಹೋಗೋಕ್ಕಾಗಲ್ಲ.
ಹೌದು ಸರ್. ಅದ್ರ ಮೇಲ್ಗಡೆ ಮಂಟಪ ಮಾಡ್ಬೇಕು ಸರ್, ಅದು ನಿಂತೋಗಿದೆ.
ಹ್ಞೂ, ಆಗೋ ನಿಂತೋಗಿದೆ ಅದು ಕೂಡ. ಹ್ಞೂ ಹ್ಞೂ ಹ್ಞೂ. ಸೊ ಇದು ಬಂದು ದೇವಿದು ದೇವಸ್ಥಾನ
ಇದೇ ಮೊದಲು ಪೂಜಾ ರೂಮ್ ಇದ್ದಿದ್ದು.
ಇಲ್ಲಿ ಮಾಡ್ತಾಯಿದ್ದಾರೆ ಚಿಕ್ಕದಾಗಿ.
ಹೌದು. ಹ್ಞೂ, ಪೂಜಾ ರೂಮ್ ಹೋಗಿ ಇವಾಗ ದೇವಸ್ಥಾನ ಮಾಡ್ತಾ ಇರೋದು.
ಸೊ ಈಗ ಬಂದು ಇನ್ನೂ ಕೆಲಸ ನಡೀತಾ ಇದೆ. ಹ್ಞೂ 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 ಹ್ಞೂ.
ಎಲ್ಲ ಇದಾಗ್ಬಿಟ್ಟಿದೆ ಸರ್ ಅದು.
ಓಕೆ.
ಹ್ಞೂ,
ಸೊ ಅಂದರೆ ಕೆಲಸ ನಡಿಬೇಕು, ಇನ್ನೂ ನಡೀತಾ ಇದೆ.
ಹೌದು.
ಸೊ ಸದ್ಯಕ್ಕೀಗ ಒಂದು ಸ್ವಲ್ಪ ನಡೆದಿದೆ, ನಿಂತೋಗಿದೆ. ಟೈಮ್ ಬರಬೇಕೀಗ ಮತ್ತೆ ಇದಕ್ಕೆ ಟೈಮ್ ಕೂಡಿ ಬರಬೇಕು. ಸೊ ಇಲ್ಲಿ ಏನು ಪಾಯಿಂಟ್ ಮಾಡಿದ್ದಾರೆ, ಇದ್ರ ಮೇಲೆ ದೇವಿನ ಕೂರಿಸೋದಾ?
ದೇವಿ ಪ್ರತಿಷ್ಠೆ. ಹೌದು
ಅದು ಸ್ಟಾರ್ ನಕ್ಷತ್ರ ಆಕಾರನ ಅದು?
ಹೌದು ಸರ್. ಹ್ಞೂ ಹೌದು.
ಓಕೆ. ಇವಾಗ ಅಲ್ಲಿಟ್ಟಿರೋ ದೇವಿನ, ಕಾಳಿ ದೇವಿನ ಇಲ್ಲಿ ನೆಕ್ಸ್ಟ್ ಪ್ರತಿಷ್ಠಾಪನೆ.
ಮಹಾಕಾಳಿ ಇದನ್ನ ಇಲ್ಲಿ.
ಸೊ ಇದು ಇನ್ನೂ ಒಂದು ಸ್ವಲ್ಪ.
ಇದು ಹಳೆಯದು ಪೂಜಾ ರೂಮು.
ಹಾಂ.
ಪೂಜಾ ರೂಮು ಬದಲು ಇವಾಗ ಅದೇ ದೇವಸ್ಥಾನ. ಕಾಳಿ ನನಗೆ ದೇವಸ್ಥಾನ ಕಟ್ಟು ಅಂತ ಸಂಕಲ್ಪ ಕೊಟ್ಲು.
ಹ್ಞೂ ಹ್ಞೂ.
ಅಮ್ಮನವ್ರ ಅಪ್ಪಣೆ ಆದಮೇಲೆ ನಾವು ದೇವಸ್ಥಾನ ಕಟ್ಟಕ್ಕೆ ಶುರು ಮಾಡಿದ್ದು. ಈಗಲೂ ಸರ್ ಅವಳ ಅಪ್ಪಣೆ ಇಲ್ದಲೆ ನಾವೇನು ಮಾಡೋಕ್ಕಾಗ್ತಾಯಿಲ್ಲ, ಅದಕ್ಕೆ ನಾವು ಕೆಲಸ ನಿಲ್ಲಿಸಿದ್ವಿ ಇವಾಗ.
ಓಕೆ, ತಾಯಿನೇ ನಿಲ್ಲಿಸಿದ್ದಾರೆ ಇಲ್ಲಿ, ಬೇಡ ಅಂತ ಸದ್ಯಕ್ಕೆ.
ಹೌದು ಸರ್, ಬೇಡ ಇವಾಗ ಈ ಸದ್ಯಕ್ಕೆ ಬೇಡ ಅಂತ. ಅವಳು ಯಾವಾಗ ಅಪ್ಪಣೆ ಕೊಡ್ತಾಳೆ ನಾವು ಅವಾಗ ಶುರು ಮಾಡ್ತೀವಿ.
ಓಕೆ, ಅಂದರೆ ಇದು ಬೇಕಂತ ನಿಲ್ಲಿಸಿರೋದಲ್ಲ, ತಾಯಿ ಹೇಳಿದ ಮೇಲೆ ನಿಲ್ಲಿಸಿರೋದು.
ಇಲ್ಲ ಸರ್, ಹೌದು ಹೌದು ಹೌದು
ಓಕೆ ಓಕೆ, ಹಂಗಾಗಿ ಇದು ವೆಯ್ಟ್ ಮಾಡ್ತಾ ಇದ್ದಾರೆ.
ಹೌದು ಸರ್, ಹೌದು.
ನೆಕ್ಸ್ಟ್ ಅಪ್ಪಣೆ, ತಾಯಿ ಅಪ್ಪಣೆ ಕೇಳ್ಕೊತ ಶುರು ಮಾಡೋದು.
ಅಪ್ಪಣೆ ಕೊಟ್ಟಾಗ ಮಾಡ್ತೀವಿ ಸರ್.
ಓಕೆ.
ಇಲ್ಲಿ ಅವರು ಮುಂಚೆ ಒಂದು ಶೆಡ್ ಹಾಕಿದ್ರು, ಅದು ಕಿತ್ಬಿಟ್ಟಿದ್ದೀವಿ. ಮಾಡಿಸ್ತೀನಿ ಇವಾಗ, ಮಾಡಿಸ್ತೀನಿ, ರೆಡಿ ಮಾಡಿಸ್ತೀನಿ.
ಹೌದಾ? ಹಾಂ ಹಾಂ, ಬನ್ನಿ ಮೇಡಮ್. ಸೊ ಇದೊಂದು ಚಿಕ್ಕ ಪುಣ್ಯ ಸ್ಥಳ ವೀಕ್ಷಕರೇ. ಯಾಕಂದರೆ ಇಲ್ಲಿ ತನಕ ಕುಣಿಗಲ್ ಹತ್ರ ಇದು ಯಾವ್ದು ಮೇಡಮ್ ಹಳ್ಳಿ?
ಗುನ್ನಾಗ್ರೆ ಸರ್.
ಗುನ್ನಾಗರಿ ಸದಾನಂದ ಆಶ್ರಮ,
ಈ ಜಾಗಕ್ಕೆ ಬಂದ್ರಲ್ಲ ಅಪ್ಪಾಜಿಯವರು, ಈ ಜಾಗಕ್ಕೊಂದು ಹೆಸರು ಬೇಕು ಅಂತ ಅಂದ್ಬಿಟ್ಟು ಅದು ಹೆಸರು ಕಟ್ಟಿದ್ರು, ಆಶ್ರಮ ಅಂತ.
ಸದಾನಂದ ಆಶ್ರಮ ಅಂತ. ಸೊ ಇದು ಪುಸ್ತಕ.
ಹೌದು ಸರ್.